ನಮ್ಮ ಅಪ್ಪಾರ ಬೆಳಗ್ಗೆ ಹೊಲ ಬಿತ್ತಕ್ಕೆ ಹೋಗಿದ್ರು, ಸೋಯಾಬೀನ್ ಬಿತ್ತಕ್ಕೆ ಹೋಗಿದ್ರು.
ಹ್ಞೂ
ಒಂಬತ್ತುವರೆಗೆ ಹೋಗ್ಯಾರ, ಹತ್ತು ಒಂಬತ್ತು ಗಂಟೆಗೆ ಹೋಗ್ಯಾರ. ಹತ್ತುವರೆ ಮಟ ಅಂದ್ರೆ ಅವ್ರ ಅಪ್ಪ ಮಗ ಹೊಲಕ್ಕೆ ಹೋಗ್ಯಾರ ರೀ. ಹತ್ತು ಗಂಟೆ ಬಿಲೋ ಹೋದಾಗ ಅಪ್ಪ ಮಗ ಅವ್ರು ಮಾಡ್ತಿದ್ರು ಹೊಲ ಮೊದಲದ. ಈ ಸತಿ ನಮ್ಮ ಅಪ್ಪರ್ಗೆ ಅವ್ರ ಮಾಲಕರು ನಮ್ಮ ಅಪ್ಪರಿಗೆ ಕೊಟ್ಟಾರ. ನಾ ಮಾಡಂಗಿಲ್ಲ ಅಂತ ಹೇಳ್ಯಾರ ಅಂತ ಮೊದಲು ಇವ್ರು ಮಾಲಕರಿಗೆ. ನನ್ನ ಮಗನ ಮದುವೆ ಮಾಡೀನಿ, ಈ ವರ್ಷ ಮಾಡಂಗಿಲ್ಲ, ನಾ ಮುಂದಿನ ವರ್ಷ ಮಾಡ್ತೀನಿ ಅಂದಾರ. ನಮ್ಮ ಅಪ್ಪರಿಗೆ ಅವ್ರು ಕರೆದ ಮಾಲಕರು ಕರೆದು ಮೂರು ವರ್ಷ ಲವಣಿ ಕೊಟ್ಟಾರ ನಮ್ಮ ಅಪ್ಪರಿಗೆ. ಕೊಟ್ಟ ಮೇಲೆ ನನ್ನ ನಾ ಮಾಡೋ ಹೊಲ ಇವ ಮಾಡ್ಯಾನಲ್ಲ ಅಂತೇಳಿ ಅವ್ರು ಕಚ್ಚಿಟ್ಕೊಂಡಿದ್ರು. ಮುಂದೆ ಸ್ವಲ್ಪ ಏನೇನೋ ಲಾಸ್ಟ್ ಟೈಮು ನನ್ಗೆ ಅದು ರೊಕ್ಕ ಬರ್ಬೇಕು, ಇದು ರೊಕ್ಕ ಬರ್ಬೇಕು ಅಂತೇಳಿ ಮಾಲಕರು ಕೇಳ್ಕೊರಿ. ನಮಗೆ ಮಾಲಕರು ಕೊಟ್ಟಾರ ಹೊಲ, ಮಾಲಕರು ಕೇಳ್ಕೊರಿ. ಮತ್ತು ಅದು ಕೇಳಿದ್ರಂತ ಅದು ಐದು ಸಾವಿರ ರೂಪಾಯಿ ನಮ್ಮ ನಮ್ಮ ಅಪ್ಪರ ಮಾಲಕರಿಗೆ ಮುಟ್ಸ್ಯಾರ. ಏನೋ ದಿಂಡು ಹೊಡೆದಿದ್ರು ಅಂತ ಅವ್ರು ಹೊಡೆದು ಮುಟ್ಸ್ಯಾರ. ಮುಟ್ಸಿದ್ರು ಅವ್ರ ಮಾಲಕರು ಅವ್ರು ಅವ್ರು ಮಾತಾಡ್ಕೋಬೇಕು. ನಮ್ಮ ಅಪ್ಪರ್ಗೆ ಅಪ್ಪ ಮಗ ಬಂದು ಇವತ್ತು ಬಿತ್ತಾಕತ್ತಾರ ಅಂತ ಗೊತ್ತಾದ್ಮೇಲೆ ಏಕಾಏಕಿ ಅಪ್ಪ ಮಗ ಹೊಡೆದಾರೆ.
ಹ್ಞೂ
ಯಾರು ಅಪ್ಪ ಮಗಂದ್ರೆ ಹೆಸರು?
ಅಪ್ಪ ಮಗ ನಿಂಗರೆಡ್ಡಿ ಸರ್ ಮಗನ ಹೆಸರು, ಅಪ್ಪನ ಹೆಸ್ರು ದೊಡ್ಡ ರೆಡ್ಡಿ ಇರ್ಬೋದು ರೀ ಮೋಸ್ಟ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮೊದಲು ಲಾವಣಿ ಮಾಡ್ತಿದ್ರೇನು?
ಹಾಂ, ಮೊದಲು ಲವಣಿ ಮಾಡ್ತಿದ್ರು ಅವರು.
ನೀವು ಮಾಡಾಕಂತೀರ ಅಂತ ಒಂದೇ ಕಾರಣಕ್ಕೆ ಸಿಟ್ಟು.
ನಾವು ಮಾಡಕತ್ತೀವಂತೆ ಒಂದೇ ಕಾರಣಕ್ಕೆ ಅವ್ರಿಗೆ ಸಿಟ್ಟ.
ಅವ್ರು ಮಾಡೋ ಹೊಲ ನೀವು ಮಾಡಾಕತ್ತೀರಿ ಅಂತ.
ಅವ್ರು ಮಾಡೋ ಹೊಲ ನಾವು ಮಾಡಕತ್ತೀವಿ ಅಂತ.
ಎಷ್ಟು ಎಕರೆ ಅದ?
ಮೂರು ಎಕರೆ ಸರ್ ಸಮಥಿಂಗ್.
ಹೆಂಗೆ ಲವಣಿ ಹೆಂಗೆ ಹಿಡಿದಿರಿ ನೀವೀಗ?
ಮೂರು ಎಕರೆ ಅಪ್ಪರ ಐವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ರು ಸರ್.
ಹ್ಞೂ
ವರ್ಷಕ್ಕೆ ಈ ಹೊಲದಷ್ಟೇ ಇಶ್ಯೂ, ಹಿಂದೇನಾರ ಜಗಳ ಗಿಗಳ ಆಗಿತ್ತು?
ಹಿಂದೆ ಅಂಥವೇನು ನಮ್ಮಪ್ಪರ ಅಂಥದಕ್ಕೆ ಹೋಗಂಗೇನಿಲ್ಲ, ಅಂಥವೇನಲ್ಲ ರೀ ಹೊಲದ ವಿಷಯನ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಹ್ಞೂ ಏನೇನು ಮಾಡ್ಯಾರಂತ ನಿಮ್ಮ ಅಪ್ಪಾರಿಗೆ? ಏನೇನು ಹೆಂಗೆ ಮಾಡ್ರ ಮಾಡ್ಯಾರ ಅವ್ರು?
ಮಡ್ರ ಮೀನ್ಸ್ ಹೆಂಗಂದ್ರೆ ಇವ್ರು ಹೋಗ್ಯಾರ ರೀ ಬಿತ್ತಾಕ, ಸ್ಟಾಪ್ ಮಾಡ್ಸ್ಯಾರ ಅವ್ರು.
ಹ್ಞೂ ಹ್ಞೂ
ಸ್ಟಾಪ್ ಮಾಡಿಸಿದಾಗ ನಮ್ಮ ಅಪ್ಪರ ಏನಂದಾರೆ, ತಡ್ರಿ ಬಿತ್ತಾಕತ್ತೀವಿ ಅಂತೇಳಿ ಅವ್ರು ಬಿತ್ತಾಕ ಸ್ಟಾರ್ಟ್ ಮಾಡ್ಯಾರ. ಮಾಡಿದ್ಮ್ಯಾಗ ಅಪ್ಪ ಮಗ ಹೋಗಿ ನೀ ಹೆಂಗೆ ಹೊಲ ತೊಗೊಂಡು ಹೆಂಗೆ ಇದು ಮಾಡಿ ಅಂತೇಳಿ ನಮ್ಮ ಅಪ್ಪಗೆ ಅಪ್ಪ ಅಪ್ಪ ಏನೋ ಹಿಡ್ಕೊಂಡಾನ, ಮಗ ಎತ್ರ ಪತ್ರ ಒದ್ದು ಹೊಡೆದಾನಂತ.
ಹ್ಞೂ ಹ್ಞೂ ಒದ್ದಾರ ಎಲ್ಲಿದ್ದಾರ?
ಅಪ್ಪ ಮಗ ಸೇರಿ ಹೊಡೆದಾರೆ, ಒದ್ ಎದಿಗೆ ಒದ್ದಾರಂತ.
ಹ್ಞೂ ಅಲ್ಲೇ ಪ್ರಾಣ ಬಿಟ್ರ?
ಹ್ಞೂ ಎದಿಗೆ ಒದ್ದಾರಂತ. ಎದಿಗೆ ಒದ್ದು ಎದಿಗೆ ಪುರ್ಮಾಸಿಲ್ಲ ಒದ್ದಾರಿ ನನಗೆ ಅಂತ ನಮ್ಮಪ್ಪ ನನಗೂ ಹೇಳಿದ್ರು, ಹೊಡೆದ್ರಲ್ಲಿ ಅಪ್ಪ ಮಗ ಅಂತೇಳಿ.
ಹ್ಞೂ
ಆಮ್ಯಾಗೆ ತೀರ್ಕೊಂಡ್ರಪ್ಪ.
ನಿಮ್ಮ ಹೆಸರು?
ಸುನೀಲ್ ಕುಸುಗಲ್ ಅಂತ.
ಓಕೆ.